ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ನಡೆಯುವಂತೆ ಯಥಾವತ್ತಾಗಿ ಶಿಡ್ಲಘಟ್ಟ ನಗರದ ಶ್ರೀ ವಾಸವಿ ಕಲ್ಯಾಣ ಮಂಟಪದಲ್ಲಿ ಇದೇ ಪ್ರಥಮ ಬಾರಿಗೆ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಿಗೆ ಆರ್ಯವೈಶ್ಯ ಮಂಡಳಿ ಮತ್ತು ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಪುಷ್ಪಯಾಗ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ನಡೆಸಿಕೊಟ್ಟರು. ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಿಗೆ ಭಕ್ತಾದಿಗಳಿಂದ ಬಂದ ವಿವಿಧ ಪುಷ್ಪಗಳ ಅಲಂಕಾರವನ್ನ ವೀಕ್ಷಿಸಿ ಕಣ್ತುಂಬಿಸಿಕೊಳ್ಳಲು ಅಪಾರ ಭಕ್ತಾದಿಗಳು ನೆರೆದಿದ್ದು, ವಾಸವಿ ವಿದ್ಯಾಸಂಸ್ಥೆಯಿಂದ ಸುಮಂಗಲಿಯರು ಹೂವಿನ ಕಲಶ ಹೊತ್ತು ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆ ಮೂಲಕ ಪೂಜಾ ಸ್ಥಳಕ್ಕೆ ಆಗಮಿಸಿ ನೃತ್ಯಗಳ ಮೂಲಕ ಸಂಭ್ರಮಿಸಿದರು. ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಆರ್ಯ ವೈಶ್ಯ ಮಂಡಳಿ ಮತ್ತು ವಾಸವಿ ಮಹಿಳಾ ಮಂಡಳಿ, ವಾಸವಿ ಯುವಜನ ಸಂಘ ಮತ್ತು ವಾಸವಿ ವಿದ್ಯಾಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು ಸಹ ಹಾಜರಿದ್ದರು.
ವಾಜತ್ತಮೇ ಪ್ರಜವತ್ತಮೇ ಪ್ರೇಜತ್ತಮೇ ಪ್ರೇಜತ್ತಮೇ ತೇಜತ್ತಮೇ ಗದತ್ತಮೇ ಸರತ್ತಮೇ ತದಶ್ಚ ಮತವರುದ್ಧ ಪ್ರಣೀತ ಮೇ ಕರ್ಮತ್ತಮೇ ಅರ್ಪತ್ತಮೇ ದೋರ್ಜತ್ತಮೇ ಪ್ರಾಣತ್ತಮೇ ತಮೇ ದತ್ತಮೇ ಪೃಥಿವೀತಮೇ ದಿದಿತ್ತಮೇ ದಿದಿತ್ತಮೇ ಚೌತ್ತಮೇ ಚಕ್ವರೀರಂಗಲ.